ನಮಸ್ಕಾರ ಸ್ನೇಹಿತರೆ, welcome to Saviruchi ಚಾನಲ್ಗೆ. ಇಲ್ಲಿ ನೋಡ್ತಾ ಇರ್ಬೋದು, ಆರಾಮಾಗಿ ನಾವು ಮನೇಲೇ ಮ್ಯಾಟನ್ನು ಹಾಕೋದನ್ನು ನೋಡ್ಕೋಬೋದು. ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಪಟಾಪಟ್ ಅಂತ ಒಂದು ಅರ್ಧ ಗಂಟೆಯಲ್ಲಿ ನಾವು ಈ ಮ್ಯಾಟನ್ನು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಉದ್ದನಾಗೆ ನಾನು 5 ಎಳೆನ ದಾರ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ 5 ಎಳೆ ತೊಗೊಂಡ್ಬಿಟ್ಟು ನಾಟ್ ಹಾಕ್ಕೊಂಡಿದ್ದೀನಿ. 1 2 3 4 5. 5 ಎಳೆನ ನಾನಿಲ್ಲಿ ನಾರ್ಮಲಾಗಿ ಕಟ್ ಮಾಡ್ಕೊಂಡು ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ಒಂದು ನಿಮ್ಮ ಮನೇಲಿ ಏನಾದರೂ ಈ ಥರ ಸೇಫ್ಟಿಗೆ ದಾರ ಕಟ್ಟಿರೋದಾಗಿರ್ಬೋದು, ಇಲ್ಲ ಅಂತಂದರೆ ಮೊಳೆ ಇತ್ತಂದರೆ ಗೋಡೆಗೆ ಮೊಳೆ ಇರುತ್ತೆ ಅಲ್ವಾ, ಅದಕ್ಕೆ ಹಾಕಿಬಿಟ್ಟು ಈ ರೀತಿ ನಾವು ಇಲ್ಲಿ ಜಡೆ ಯಾವ ರೀತಿ ಹೆಣ್ಕೊತೀವಲ್ವ ಅದೇ ರೀತಿ ನಾವು ಇಲ್ಲಿ ಹೆಣ್ಕೊತ ಹೋಗಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಾನು 5 ಎಳೆ ತೊಗೊಂಡಿದ್ದೀನಲ್ವ, ಒಂದು ಕಾಲು ಮಿಡ್ಲಲ್ಲಿ ಹಾಕೊಂಡ್ಬಿಟ್ಟು ಒಂದು ಎಳೆ ಮಿಡ್ಲಲ್ಲಿ ಹಾಕ್ಕೊಂಡು ಇದಕ್ಕೆ ಮತ್ತೆ 3 ಸೇರಿಸ್ಕೊಂಡು ಈ ರೀತಿ ಜಡೆ ಹೆಣ್ಕೊಂಡಂಗೆ ಹೆಣ್ಕೊತ ಇರೋದು ಸ್ನೇಹಿತರೆ. ಮತ್ತು ಇದನ್ನು ತೊಗೊಂಬಿಟ್ಟು ಇದರಲ್ಲಿ ಮತ್ತೆ 3 ಸೇರಿಸ್ಕೊಂಡು ಮತ್ತೆ ಇದನ್ನು ಈ ರೀತಿ ಜಡೆ ಹೆಣ್ಕೊಂಡಂಗೆ ಹೆಣ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಈ ರೀತಿ ಜಡೆ ಹೆಣ್ಕೊತ ಹೋಗ್ಬೇಕಾಗುತ್ತೆ. ಇಬ್ಬರಿದ್ರೆ ಒಳ್ಳೆಯ ಎಲ್ಲ ಹೆಲ್ಪ್ ಆಗುತ್ತೆ, ಬಟ್ ಇಲ್ಲಿ ಒಬ್ಬಳೇ ಹಾಕೋದ್ರಿಂದ ಸ್ವಲ್ಪ ತೊಂದರೆ ಆಗುತ್ತೆ, ಅಷ್ಟು ಬಿಟ್ಟರೆ ಏನಿಲ್ಲ. ಇಬ್ಬರಾದರೆ ಬೇಗ ಬೇಗ ಹಾಕ್ಬೋದು, ಕನ್ಫ್ಯೂಷನ್ ಇರಲ್ಲ ಇದು ಅದು ಅಂತಂದ್ಬಿಟ್ಟು. ರೂಢಿ ಆದರೆ ನಿಮಗೆ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಬರುತ್ತೆ ಯಾವ ರೀತಿ ಇಲ್ಲ ಅಂತಂದ್ಬಿಟ್ಟು. ಇದೇ ರೀತಿ ನೀವು ಹಾಕ್ಕೊತ ಹೋಗ್ಬೇಕಾಗತ್ತೆ. ನಾನು ನಿಧಾನವಾಗಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ಯಾವುದೇ ರೀತಿ ಅವಸರ ಮಾಡ್ಕೋಬೇಡಿ. ಆರಾಮಾಗಿ ಈ ರೀತಿನ ಜಡೆ ಯಾವ ರೀತಿ ಎಣ್ಕೊತೀವಲ್ವ ಅದೇ ರೀತಿ ನಾವು ಎಣ್ಕೊತ ಇರೋದು. ಆರಾಮಾಗಿ ನೀವು 10 ನಿಮಿಷ ಸಾರಿ ಒಂದು ಅರ್ಧ ಗಂಟೆಲಿ ಈ ಒಂದು ಮ್ಯಾಟನ್ನು ಹಾಕೋಬೋದು. ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗಿ ನೀವು ತೊಗೋಬೋದು. ಅಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಆಗಿದೆ, ಈ ರೀತಿ ಮಾಡಿ ಆಗಿದೆ ನೋಡ್ತಾ ಇರ್ಬೋದು. ಇವಾಗ ಯಾವ ರೀತಿ ಮಾಡೋದಪ್ಪ ಅಂತಂದರೆ ನಮಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ಮಾಡ್ಕೊಂಡಿದ್ದೀವಿ. ಇವಾಗ ಕರೆಕ್ಟಾಗಿ ಈ ಜಡೆಯನ್ನು ಎಣ್ಕೊಂಡಿವಲ್ವ, ಇದು ಅಷ್ಟನ್ನು ಸೇರಿಸ್ಕೊಂಡ್ಬಿಟ್ಟು ಒಂದು ಸೂಜಿ ದಾರ ಏನಿರುತ್ತೆ ಅಲ್ವಾ ಅದರಲ್ಲೇ ನಾವು ನೀಟಾಗಿ ಸ್ಟಿಚ್ ಮಾಡ್ಕೊಬಂದು ಹೋಗಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ಸುತ್ತ ನಾವು ಸೂಜಿ ದಾರನ ತೊಗೊಂಡ್ಬಿಟ್ಟು ಅದೇ ಆ ಕಲರ್ ದಾರನ ತೊಗೊಂಡಿದ್ದೀನಿ. ಆಪೋಸಿಟ್ ಎಲ್ಲ ತೊಗೊಳಕ್ಕೆ ಹೋಗ್ಬಿಡಿ, ಚೆನ್ನಾಗಿ ಕಾಣಿಸಲ್ಲ, ಅಷ್ಟೇ ಏನಿಲ್ಲ. ಆ ರೀತಿ ತೊಗೊಂಬಿಟ್ಟು ಇವಾಗ ನಾನೇನು ಸೂಜಿ ದಾರ ತೋರಿಸ್ತಿದ್ದೀನಲ್ವ ಆ ರೀತಿ ಹೊಲಿಗೆ ಹಾಕ್ಕೊಂತ ಹೋಗಬೇಕಾಗುತ್ತೆ. ನಿಮ್ಮ ಮನೇಲಿ ಮಿಷಿನ್ ಇತ್ತು ಅಂತಂದರೆ ಓಕೆ, ಮಿಷಿನಲ್ಲೇ ನೀವು ಮಾಡ್ಕೋಬೋದು. ಬಟ್ ಕೈಲಿಂದ ಕೂಡ ನೀವು ಮಾಡ್ಕೋಬೋದು. ಟೈಟಾಗಿ ದಾರ ಹಾಕ್ಕೊಂತ ಹಾಕ್ಕೊಂತ ಈ ರೀತಿ ಹಾಕ್ಕೊಂಡ್ರೆ ನಿಮ್ಗೆ ಕೂಡ ಚೆನ್ನಾಗಾಗುತ್ತೆ. ಬಟ್ ಕೈಲಿಂದ ಮಾಡಬೇಕಂದ್ರೆ ಕೈಲಿಂದನೇ ಮಾಡಿ, ನಿಮ್ಮ ಮನೇಲಿ ಮಿಷಿನ್ ಇಲ್ಲ ಅಂತಂದರೆ. ಬಟ್ ಕೈಲಿಂದ ಆದರೆ ಈ ರೀತಿ ಹಾಕ್ಕೊಂತ ಹೋಗ್ಬೋದು. ನಂದು ಮಿಷಿನ್ ಇದೆ ಸ್ನೇಹಿತರೆ, ಆ ಮಿಷಿನಲ್ಲೇ ನಾನು ಸ್ಟಿಚಿಂಗನ್ನು ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ಇದು ಅಷ್ಟು ದಪ್ಪ ಇಲ್ಲ, ತುಂಬ ನೈಸಾಗಿದೆ, ತುಂಬ ಚೆನ್ನಾಗಿ ಈ ಮಿಷಿನ್ಗೆ ಆರಾಮಾಗಿ ಹಾಕ್ಬೋದು, ಓಕೆನಾ. ನಿಮಗೆ ಇವಾಗ ಸಾಕಷ್ಟು ಜನರ ಮನೆಯಲ್ಲಿ ಇವಾಗ ಟೈಲರಿಂಗ್ ಮಿಷಿನ್ ಇರೋದಿಲ್ಲ, ಈ ಥರ ಕೈಲಿಂದನೇ ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಗಟ್ಟಿ ದಾರ ತೊಗೊಂಡು ಹಾಕ್ಕೊಳ್ಳೋದಾದರೆ ನೀವು ಆರಾಮಾಗಿ ನೀವು ಈ ರೀತಿನ ತೊಗೊಂಡು ಹಾಕ್ಕೋಬೋದು, ಓಕೆನಾ.
ನೀಟಾಗಿ ಇದೇ ರೀತಿ ಹಾಕ್ಕೊಂತ ಹಾಕ್ಕೊಂತ ನಾವು ಮ್ಯಾಟನ್ನು ರೆಡಿ ಮಾಡ್ಕೋಬೋದು. ನೋಡಿದ್ರಿ ಅಲ್ವಾ, ಈ ರೀತಿ ಅಷ್ಟನ್ನು ಕೈಲಿಂದ ಹೊಲಿದು ನಿಮಗೆ ತೋರಿಸ್ತೀನಿ, ಮತ್ತು ಮಿಷಿನ್ನಿಂದನೂ ಕೂಡ ನಾನು ಹೊಲಿದು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ನೋಡ್ತಾ ಇರ್ಬೋದು, ಆರಾಮಾಗಿ ಈ ರೀತಿ ಮ್ಯಾಟನ್ನು ರೆಡಿ ಮಾಡ್ಕೋಬೋದು. ಪಟಾಪಟ್ ಅಂತ ರೆಡಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಆರಾಮಾಗಿ ಒಂದು ಅರ್ಧ ಗಂಟೆ ಒಳಗಡೆ ನಮಗೆ ಮಿಷಿನಿಂದ ನಾವು ಮಾಡುವಂಥ ಮ್ಯಾಟು ಆರಾಮಾಗಿ ಕೈಲಿಂದನೂ ಮಾಡ್ಬೋದು, ಈ ಥರ ಮಿಷಿನಿಂದನೂ ಕೂಡ ನೀವು ಹೊಲಿಗೆನ ಹಾಕ್ಕೋಬೋದು. Okay, thank you for watching.